ನಾನು karnataka ರಾಜ್ಯ ಕಾಡಾನೆಗಳ ರಕ್ಷಣಾ ಸಂಘ ಅಧ್ಯಕ್ಷ. ನಾವು ಆನೆಗಳ ಪರ. ನನಗೆ ಭಾರಿ ಬೇಜಾರಾಗ್ತಿದೆ ಈ ಆನೆ ಸತ್ತೋಗಿರೋದು. ಆಕಸ್ಮಿಕ ಏನು ಆನೆ ಸತ್ತಿದ್ದಲ್ಲ, ಇದು ಮೆಸ್ಕಾಮರ ನಿರ್ಲಕ್ಷ್ಯದಿಂದ ಸತ್ತೋಗಿರೋದು. ಆನೆ ಕಾರಿಡಾರು, ಆನೆಗಳು ತಿರುಗಾಡೋ ಜಾಗದಲ್ಲಿ ಕಂಬಗಳನ್ನ ಹೈಟ್ ಮಾಡಬೇಕು, ಜೊತೆಗೆ ಮರದ ಕೊಂಬೆಗಳನ್ನೆಲ್ಲ ಕಡಿದು ಲೈನ್ ಕ್ಲಿಯರ್ ಮಾಡಬೇಕು. ಇಲ್ಲಿ ಯಾವುದೂ ಒಂದು ಮಾಡಿಲ್ಲ. ಇಂಥ ಈ ಆನೆ ಸುಮಾರು 3 ಜನ ಸಾಯಿಸಿದೆ. ಅದರಲ್ಲಿ ಅರೆನೂರು ಆ ಭಾಗದಲ್ಲಿ ಕಂಚಕಲ್ ದುರ್ಗ ಅಲ್ಲಿ ಕಿನ್ನಿ ಅನ್ನೋರನ್ನ ಸಾಯಿಸ್ತು ಒಂದು 3 ತಿಂಗಳಲ್ಲಿ, 3ರಿಂದ 4 ತಿಂಗಳಲ್ಲಿ ಇದು 3 ಜನನ ಅಟ್ಟಾಡಿಸಿ ಸಾಯಿಸ್ತು. ಇದು ಆಮೇಲೆ ಅಲ್ಲಿಂದ ಹೆಡ್ದಾಳ ಹತ್ರ ಮೀನಾ ಅನ್ನೋ ಒಬ್ಬಳ ಅಮಾಯಕಳನ್ನು ಸಾಯಿಸ್ತು. ಈಗ ಕೆಲವೇ ದಿವಸ, ಒಂದು 7-8 ದಿವಸ ಆಗಿರ್ಬೋದು, ಇಲ್ಲೇ ಒಬ್ಬರು ಪೂಜಾರನ್ನ ಒಬ್ಬರನ್ನ ಸಾಯಿಸ್ತು, ಗ್ರೀನ್ ವ್ಯಾಲಿ ಎಸ್ಟೇಟ್ ಅಂತ, ಆನಂದ್ ಅಂತ. ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ಈ ಆನೆಯ ದೇಹದ ರಚನೆ, ಇದ್ರದ್ದು ಎತ್ತರ, ಇದರ ಆಳ್ತನ ನೋಡಿದರೆ ಈ ಆನೆಗೇನು ಭಾರಿ ವಯಸ್ಸಾಗಿಲ್ಲ. ಇದೊಂದು ಭಾರಿ ಆನೆ ಇದು. ನಾವು ಇದನ್ನ 3 ಸರಿ ಈ ಆನೆ ಹಿಡಿಯಕ್ಕೆ ಟ್ರೈ ಮಾಡಿದ್ವು. ಅದು ತಳವಾರ ಕಾಡಲ್ಲಿರ್ಬೋದು. ತಳವಾರ ಕಾಡಲ್ಲಿ ಒಂದು ದಿವಸ ಬೆಳಿಗ್ಗೆ 6:30 7 ಗಂಟೆಯಲ್ಲಿ ನಮ್ಗೆ ಈ ಆನೆ ಮುಖಾಮುಖಿ ಆಯಿತು. ಆದರೆ ನಮ್ಮ ವೈಲ್ಡ್ ಲೈಫ್ ಡಾಕ್ಟ್ರು ಅದನ್ನು ಹೊಡೆಯೋಕ್ಕೆ ಮನಸ್ಸು ಮಾಡಲಿಲ್ಲ. ಅದಕ್ಕೆ ಆನೆಗಳಿಗೆ ನಾವು ಡಾಟ್ ಮಾಡ್ಬೇಕಾದ್ರೆ 3 ಥರದ್ದು ಮೆಡಿಷನ್ನ ಉಪಯೋಗಿಸ್ತಾರೆ. ಅದರಲ್ಲಿ ಝೈಲಾಜಿನ್ ಅನ್ನೋದೊಂದು ಮೆಡಿಷನ್ ಹೊಡೆದ್ರೆ ಆನೆ ಮಂಕಾಗಿ ನಿಲ್ಲುತ್ತೆ. ಅವತ್ತು ಅದನ್ನ ಮಾಡ್ಬೋದಿತ್ತು. ಯಾಕೆಂದರೆ ಅದು ಆಮೇಲೆ ಬೇಕಾದ್ರೆ 1 ಗಂಟೆ ಬಿಟ್ಟು ಬೇಕಾದ್ರೆ ನಮ್ಮ ಸಾಕಿದ ಆನೆ ಎಲ್ಲ ತಂದು ಇದನ್ನ ಅವತ್ತೇ ಹಿಡಿದಿದ್ರೆ ಈ ಆನೆನೂ ಬದುಕಿರ್ತಿತ್ತು, ಈ 3 ಜನ ಅಮಾಯಕರು ಬದುಕಿರ್ತಿದ್ರು, ಸತ್ತೋದರು. ಆದರೆ ಅವತ್ತು ಹೊಡಿಲಿಲ್ಲ. ಅವತ್ತೇ ಅದು ಆ ಕಾಡಿಂದ ಬಂದು ಇಲ್ಲಿ ಬಾಸ್ತಿಗೆ ಬಂತು. ಅದಾದಮೇಲೆ ಮತ್ತೆ ನಾವು ದೊಡ್ಡಳ ಕ್ಯಾಂಪಿಗೆ ಹೋದು, ಅಲ್ಲಿ ಇದೇ ಆನೆನ ಹುಡುಕಿದು. ಹೆಚ್ಚು ಕಡಿಮೆ 1912ನೇ ಇಸ್ವಿಯಲ್ಲಿ ರಿಸರ್ವ್ ಫಾರೆಸ್ಟ್ ಮಾಡಿದ ಮಹಾರಾಜರು ಮಾಡಿದ ಕುಂದೂರು ಕಾಡು ಸುಮಾರು 5-6 ಸಾವಿರ ಎಕರೆಯಲ್ಲಿ ನಾವು 2 ದಿವಸ ಈ ಆನೆ ಹುಡುಕಿದ್ದು, ಅದು ಇದು ಸಿಕ್ಕಲಿಲ್ಲ. ಅದಾದಮೇಲೆ ಮತ್ತೆ ಮತ್ತವರ ಕ್ಯಾಂಪಲ್ಲಿ ಈ ಆನೆನ ನಾವು ಬಾಸ್ತಿಯವರೆಗೂ ಹೋಗಿ ಹುಡುಕಿ ಬಂದು ಆದರೂ ಸಿಗಲಿಲ್ಲ. ಈ ಆನೆ ಈಗ ಇಲ್ಲಿಗೆ ಬಂದಿದೆ ಅಂತ ನಮ್ಮ ಫಾರೆಸ್ಟ್ರು ಒಬ್ಬರು ಕಿಶೋರ್ ಅನ್ನೋರು ಈ ಭಾಗದ ಇವರು ನನಗೆ ಈಗ ಒಂದು ತಿಂಗಳ ಹಿಂದೆಯೇ ತಿಳಿಸಿರು. ಅಷ್ಟೊತ್ತಿಗೆ ನಮ್ಮ ಈ ಆನಂದ್ ಪೂಜಾರರು ಒಬ್ಬರು ಅಮಾಯಕರನ್ನು ಸಾಯಿಸಾಕ್ತು. ಆನೆ ಸಾಯಿಸೋಕ್ಕೆ ಕಾರಣ ಹಲವಾರು ಕಾರಣ ಇದಾವೆ. ಎಲ್ಲ ಆನೆಗಳು ಮನುಷ್ಯರು ಸಾಯಿಸೋಕ್ಕಿಲ್ಲ. ಆನೆಗಳು ಹುಟ್ಟುಗುಣನೇ ಅವಕ್ಕೆ ಮನುಷ್ಯರ ಥರನೇ ಸೇಡ್ ತೀರಿಸ್ಕೊಳೋ ಮನೋಭಾವನೆ ಇರುತ್ತೆ ಆನೆಗಳಿಗೆ. ಇಲ್ಲಿ ಯಾರೋ ಒಬ್ಬ ಆನೆ ಗುಂಡು ಹೊಡೆದ್ರೆ ಅದಲ್ಲಿ ಹೋಗಿ ಯಾರೋ ಒಬ್ಬ ಅಮಾಯಕನ ಸಾಯಿಸ್ತದೆ. ಆದರೆ ಕಾರಣ ಇಲ್ದಲೇ ಆನೆ ಯಾರನ್ನೂ ಸಾಯಿಸಲ್ಲ. ಅದಕ್ಕೆ ಹಿಂದಿನ ನೋವುಗಳನ್ನ ಮರ್ತಿರಲ್ಲ. ಆನೆಗೆ ನೆನಪಿನ ಶಕ್ತಿ ಜಾಸ್ತಿ. ಆದರೆ ಇವತ್ತು ಆನೆ ಈ ಇಷ್ಟು ದೊಡ್ಡ ಆನೆ, ಇದೊಂದು 30-35 ವರ್ಷದ ಆನೆ, 35 ವರ್ಷ ಆನೆ ಇಷ್ಟು ಎತ್ತರ ಇಷ್ಟು ದಪ್ಪ ಬರೋ ಆನೆಗಳನ್ನ ನಾನು ನೋಡೇ ಇಲ್ಲ. ಕೆಲವೇ ಆನೆಗಳಿರ್ಬೋದು, ನಮ್ಮ ಮೂಡಿಗೆರೆ ಹತ್ರ ಇರುವ ಬೈರ ಆನೆ ಇರ್ಬೋದು, ನಮ್ಮ ಸಕಲೇಶ್ಪುರದಲ್ಲಿರೋ ಭೀಮಾ ಆನೆ ಇರ್ಬೋದು, ಆ ಗ್ರೂಪಿಗೆ ಸೇರ್ತದೆ ಇದು. ಆದರೆ ಭಾರಿ ಬೇಜಾರಾಗ್ತದೆ, ಇದು ಮನುಷ್ಯರಿಂದಲೇ ಸತ್ತಿದ್ದು, ಅದು ಕೆಲವು ನಿರ್ಲಕ್ಷ್ಯದಿಂದ ಸತ್ತೋಗಿದ್ದು. ಈ ಮೆಸ್ಕಾಮ್ನವ್ರದ್ದು ನಿರ್ಲಕ್ಷ್ಯದಿಂದ. ಆನೆ ಕಾರಿಡಾರು ರಿಸರ್ವ್ ಫಾರೆಸ್ಟ್ ಇರಲ್ಲೆಲ್ಲ ಆ ಕಂಬಗಳನ್ನ ಹೈಟ್ ಮಾಡ್ತಾರೆ, ಆದರೆ ಇಲ್ಲಿ ಹೈಟ್ ಮಾಡಿಲ್ಲ. ಆ ಕಂಬನೂ ಮುರಿದೋಗಿದೆ, ತಂತಿಗಳು ಜೋತ್ ಬಿದ್ದಿದ್ದಾವೆ. ಯಾವ ಮಟ್ಟಕ್ಕೆ ಅಂದರೆ ಆನೆ ತಲೆಗೆ ತಗುಲ್ಬೋದು, ಆ ಮಟ್ಟಕ್ಕೆ ಜೋತ್ ಬಿದ್ದಿದೆ. ಇದು ತುಂಬ ನಿರ್ಲಕ್ಷ್ಯದಿಂದ ಈ ಆನೆ ಸತ್ತೋಯ್ತು. ಇದು ಎಷ್ಟೋ ಜನ ಸಾಯಿಸಿರ್ಬೋದು, ಸಾಯಿಸೋದು ಲೆಕ್ಕ ಬೇರೆ, ಆದರೆ ಇಂಥ ಆನೆಗಳು ಮತ್ತೆ ಹುಟ್ಟಿ ಬರೋದು ಕಷ್ಟ. ಇದರಂಥ ಸ್ಟ್ರಾಂಗ್ ಆನೆಗಳನ್ನ ನಾನು ಎಲ್ಲೂ ನೋಡಲೇ ಇಲ್ಲ. ನಮ್ಮ ಭೀಮಾ ಆನೆನೂ ಇದರಷ್ಟು ಸ್ಟ್ರಾಂಗ್ ಇಲ್ಲ. ಇದ್ರ ಕೋರೆಗಳು ಭಾರಿ ಸ್ಟ್ರಾಂಗ್ ಇದ್ದಾವೆ. ಇಷ್ಟು ದಪ್ಪ ಕೋರೆ ಆನೆಗಳನ್ನು ನಾನು ನೋಡಲಿಲ್ಲ. ಆದರೆ ಭಾರಿ ಬೇಜಾರಾಗ್ತಿದೆ ನಮಗೆ. ಇದು ಮುಂದೆ ಹಿಂಗಾಗಬಾರ್ದು. ಏನು ರಿಸರ್ವ್ ಫಾರೆಸ್ಟ್ ಎಲ್ಲಿದೆ, ಆನೆ ಕಾರಿಡಾರ್ ಎಲ್ಲಿದೆ, ಅಲ್ಲೆಲ್ಲ ಕಂಬಗಳನ್ನೆಲ್ಲ ಎತ್ತರ ಮಾಡಿ ಆ ವೈರ್ಗಳನ್ನೆಲ್ಲ ಈ ಜೋತು ಬಿದ್ದಿರನ್ನೆಲ್ಲ ಸರಿ ಮಾಡಿಸ್ಬೇಕು. ಈಗ ಆಗಿದ್ದು ಆಗೋಯ್ತು. ಮುಂದೆ ಯಾರ ಈ ಭಾಗದಲ್ಲಿ ಈಗಾಗಲೇ 2 ಗಂಡಾನೆಗಳಿದ್ದಾವೆ. ಅಷ್ಟೇ ಅಲ್ಲ, ಇದು ಆನೆದೇ ಜಾಗ ಅಷ್ಟೇ. ಅದ್ರ ಜೊತೆಗೆ ಇಲ್ಲೊಂದು ಕ್ರಷರ್ ಮಾಡಿದ್ದಾರೆ. ನಾನು ಸುಮಾರು ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಇದೇ ಆನೆ ಹುಡ್ಕೊಂಡು ಬಂದಾಗ, ನಾನು ಇಲ್ಲಿ ಫಾರೆಸ್ಟ್ ನಮ್ಮ ಮಿತ್ರರ ಜೊತೆ ಬಂದಾಗ ಅವತ್ತೊಂದು ಶನಿವಾರ 1:30 ಗಂಟೆಗೆ ಡೈನಮೈಟ್ ಬ್ಲಾಸ್ಟ್ ಆಯಿತು. ಈಗ ಈ ಕ್ರಷರ್ ದಸಿಂದ ಇಲ್ಲಿ ಕಾರಿಡಾರ್ ಕಟ್ಟಾಗಿದೆ. ಆನೆಗಳದ್ದು ಮೇಯ್ನ್ ಕಾರಿಡಾರು ಜೊತೆಗೆ ಆನೆಗಳ ವಾಸಸ್ಥಾನವೂ ಇಲ್ದಂಗಾಗಿದೆ. ಹಾಗಾಗಿ ಅಂಥ ನಿವಾರಣೆಗಳು ಅವನ್ನೆಲ್ಲ ನಿವಾರಣೆ ಮಾಡಬೇಕು ಸರ್ಕಾರ. ಜೊತೆಗೆ ಇಲ್ಲಿರೋ ಈ ಉಳಿದ ಆನೆಗಳಾರ ಈಗ ಹೋಗಿದ್ದು ಆನೆ ಹೋಯಿತು, ಆದರೆ ಇಲ್ಲಿ ಉಳಿದಿದ್ದ ಆನೆಗಳನ್ನಾರ ಬದುಕಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಸರ್ಕಾರದ ಹತ್ರ ಕೇಳ್ಕೊಳ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.